ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಜಸ್ಟ್ ಬ್ರೆಡ್ಡು ಮತ್ತು ಮೊಟ್ಟೆ ಎರಡು ಯೂಸ್ ಮಾಡ್ಕೊಂಡು ಸಖತ್ತಾಗಿರೋ ಅಂಥದ್ದು ಒಂದು ಸ್ನ್ಯಾಕ್ಸ್ ರೆಡಿ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಈ ಕೊಡ್ತೀನಿ. ನಮ್ಮ ಪಾಪು ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಪಕ್ಕದಲ್ಲಿ ಕುತ್ಕೊಂಡು ಕೇಕ್ ಅಂತಿದ್ದಾಳೆ. ಕೊಡ್ತೀನಿ ಮಲ್ಕಚಿನಿ. ಸೊ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿದೆ, ತುಂಬ ಬೇಗ ಆಗುತ್ತೆ. ಇದು ಎರಡೇ ಇಂಗ್ರೀಡಿಯೆಂಟ್ ಯೂಸ್ ಮಾಡ್ತಿರೋದು. ನಾನು ಜಾಸ್ತಿ ಯಾವುದೇ ಥರ ಇಂಗ್ರೀಡಿಯೆಂಟ್ ಯೂಸ್ ಮಾಡ್ತಿರಲ್ಲ. ಬ್ರೆಡ್ ಆಮ್ಲೆಟ್ ಅಂತಾರಲ್ಲ, ಸೊ ಆ ಥರ ಎಲ್ಲ ಏನು ಯೂಸ್ ಮಾಡ್ತಾಯಿಲ್ಲ. ಹಾಂ, ಕೊಡ್ತೀನಿ. ಅಯ್ಯೋ, ಅವತ್ತು ಈ ರೆಸಿಪಿ ಮಾಡ್ಬೇಕಾದ್ರೆ ಅವಳು ಮಲಗಿದ್ಲು, ಬಟ್ ಪಕ್ಕದಲ್ಲಿ ಮಲ್ಕೊಂಡು ನನಗೆ ವಿಡಿಯೋ ಎಡಿಟ್ ಮಾಡೋಕ್ಕೆ ಬಿಡ್ತಾಯಿಲ್ಲ. ಬ್ರೆಡ್ಡು ಬ್ರೆಡ್ಡು ಅಂತ ಕೇಳ್ತಿದ್ದಾಳೆ. ಸೊ ಈ ರೆಸಿಪಿ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಆ್ಯಂಡ್ ಇದು ತುಂಬಾ ಎಲ್ದಿ. ಇದಕ್ಕೆ ಯಾವುದೇ ಥರ ನಾನು ಮನೇಲೇ ಮಾಡ್ತಿರೋದ್ರಿಂದ. ಏನು ಚಿನ್ನಿ ಕೊಡ್ತೀನಿ ಮಕ್ಕ ಮನೆ ಕೊಡ್ತೀನಿ ಮಲ್ಕ. ಫ್ರೆಂಡ್ಸ್, ಎಸ್, ನಾನು ಆಗಲೇ ಹೇಳ್ದಾಗೆ ಇದು ಮನೇಲೇ ಮಾಡಿರೋದ್ರಿಂದ ತುಂಬಾ ಟೇಸ್ಟಿಯಾಗಿರೋ ರೆಸಿಪಿ. ಬನ್ನಿ, ಇದು ತುಂಬಾ ಕ್ವಿಕ್ಕಾಗಿ ಮಾಡ್ಬೋದು, ತುಂಬಾ ಸಿಂಪಲ್, ಎರಡೇ ಎರಡು ಇಂಗ್ರೀಡಿಯೆಂಟ್, ಬೇಗ ಆಗುತ್ತೆ. ಮ ಸ್ನ್ಯಾಕ್ಸಿಗೆ ಮಕ್ಕಳಿಗೆ ಕೊಡ್ಬೋದು, ಬ್ರೇಕ್ಫಾಸ್ಟಿಗೆ ತಿನ್ಬೋದು ಆ್ಯಂಡ್ ಡಯಟ್ ಮಾಡೋರು ತಿನ್ಬೋದು ಇದು. ಗಾಯ್ಸ್, ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ನಿಮ್ಮಲ್ಲಿ ನಾನು ಏನೋ ಒಂದು ರಿಕ್ವೆಸ್ಟ್ ಮಾಡಬೇಕು, ಕೊಡ್ತೀನಿ ಚಿನ್ನಿ. ಏನಂದರೆ, ನೀವಿನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲೀಸ್ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ಆ್ಯಂಡ್ ಟ್ರೈ ಮಾಡಿ ಪ್ಲೀಸ್ ಕಮೆಂಟ್ ಮಾಡಿ. ನಿಮಗೂ ನೆಕ್ಸ್ಟ್ ಯಾವ ರೆಸಿಪಿ ಬೇಕು ಅಂತ ಅದನ್ನು ಕೂಡ ಕಮೆಂಟ್ ಮಾಡಿ. ನೆಕ್ಸ್ಟ್ ನಾನು ಅದೇ ರೆಸಿಪಿ ಮಾಡ್ತೀನಿ. ಬನ್ನಿ, ಇವಾಗ ವೀಡಿಯೋ ಹೋಗಿ ಫುಲ್ಲು ನೋಡ್ಕೊಂಡು ಬನ್ನಿ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ, ಓಕೆನಾ? ಫ್ರೆಂಡ್ಸ್, ಈ ರೆಸಿಪಿ ಮಾಡೋಕ್ಕೆ ಬೇಕಾಗಿರೋದು ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಅಷ್ಟೇ. ಸೊ ಎರಡು ಬ್ರೆಡ್ ತಗೋತಾ ಇದ್ದೀನಿ. ನಿಮ್ಗೆ ಇಷ್ಟ, ನಿಮ್ಗೆ ಎಷ್ಟು ಬೇಕು ಅಷ್ಟು ತಗೊಳ್ಳಿ. ಫ್ರೆಂಡ್ಸ್, ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋದು ಮೊಟ್ಟೆ. ಆ ಕೊಡ್ತೀನಿ ಮಲ್ಕಚ್ಚಿನಿ. ಮೊಟ್ಟೆ ನಮ್ಮ ಮನೇಲಿ ತುಂಬ ಎಲ್ರಿಗೂ ಇಷ್ಟ. ನನಗೆ, ನಮ್ಮ ಪಾಪಗೆ, ನಮ್ಮ ಹಸ್ಬೆಂಡ್ಗೆ ಎಲ್ರಿಗೂ ಇಷ್ಟ. ಹಾಗಾಗಿ ನಮ್ಮ ಮನೇಲಿ ಮೊಟ್ಟೆ ಇದ್ದೇ ಇರುತ್ತೆ. ಸೊ ಒಂದೇ ಒಂದು ಮೊಟ್ಟೆ ತಗೋತಾ ಇದ್ದೀನಿ. ಬನ್ನಿ, ಇವಾಗ ಇದನ್ನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಇವಾಗ ಗ್ಯಾಸ್ ಹಚ್ಬಿಟ್ಟು ನಾನು ಹಂಚಿಡ್ತಾ ಇದ್ದೀನಿ. ಇದು ದೋಸೆ ಹಂಚು. ಸೊ ಇದ್ರ ಇದ್ರ ಜೊತೆ ನೀವು ಅಂದರೆ ಇದಕ್ಕೆ ನೀವು ಬಟರ್ ಅಂದರೆ ಬೆಣ್ಣೆನಾದರೂ ಹಾಕೋಬೋದು, ಇಲ್ಲ ತುಪ್ಪನಾದರೂ ಹಾಕ್ಕೋಬೋದು. ಹಂಚಿನ ಮೇಲೆ ನಾನೇನು ಹಾಕ್ತಿಲ್ಲ, ಡಯಟ್ ರೆಸಿಪಿ ಆಗಿರೋದ್ರಿಂದ. ಫ್ರೆಂಡ್ಸ್, ಒಂದು ಮೊಟ್ಟೆ ಒಡೆದು ಹಾಕೋತಾ ಇದ್ದೀನಿ. ಮೊಟ್ಟೆ ಒಡೆದು ಹಾಕೊಂಡು ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಅಂದರೆ ಅದರೊಳಗೆ ಅರ್ಶಿಣದ್ದು ಮತ್ತು ಬಿಳಿದು ಬೇರೆ ಬೇರೆ ಇರುತ್ತಲ್ಲ. ಸೊ ನಾನಿಲ್ಲಿ ಏನು ಮಾಡ್ತೀನಿ ಅಂದರೆ ಎರಡು ಚೆನ್ನಾಗಿಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೀತಿ ಮಿಕ್ಸ್ ಮಾಡಿ ನೀವು ಕೂಡ. ಮಿಕ್ಸ್ ಮಾಡೋದ್ರಿಂದ ಅದು ಚೆನ್ನಾಗಿ ಬ್ಲೆಡ್ ಬ್ರೆಡ್ಡಿಗೆ ಅಪ್ಲೈ ಆಗುತ್ತೆ. ಈಗೇನು ಮಾಡಬೇಕು ಅಂದರೆ, ಬನ್ನಿ, ತುಂಬಾ ಸಿಂಪಲ್. ಯಾವುದೇ ಥರ ಉಪ್ಪಾಗಲಿ ಈರುಳ್ಳಿ ಏನೂ ಹಾಕ್ತಿಲ್ಲ ನಾನು, ಸುಮ್ ಬೇಗ ಆಗಬೇಕಂತ. ಸೊ ನೋಡಿ, ಇಲ್ಲಿ ಬ್ರೆಡ್ನ ಈ ರೀತಿ ಡಿಪ್ ಮಾಡ್ಕೊಳ್ಳಿ. ಅದ್ರ ಅದ್ರ ಕೆಳಗೆ ನೋಡಿ, ಈ ರೀತಿ ನಾನು ಯಾವ ರೀತಿ ಮಾಡ್ತಿದ್ದೀನಲ್ಲ ಈ ರೀತಿ ಆ ಸೈಡು ಮತ್ತು ಈ ಸೈಡ್ ಎರಡು ಸೈಡ್ ಹಾಕ್ಬಿಟ್ಟು ಹಂಚಿನ ಮೇಲೆ ಇಡಿ.
ಬೆಡ್ ಬೇಕಾ? ಹ್ಞೂ, ಕೊಡ್ತೀನಿ. ಸೊ ಇನ್ನೊಂದು ಕೂಡ ಅದೇ ಥರ ಮಾಡ್ತಾಯಿದ್ದೀನಿ. ಅವತ್ತು ನಮ್ಮ ಪಾಪು ಮಲಗಿಬಿಟ್ಟಿದ್ಲು, ಅವಳಿಗೆ ಇದು ಕೊಟ್ಟಿಲ್ಲ ನಾನು, ನಾನೇ ತಿಂದಿದ್ದೀನಿ. ಈಗ ಅವಳು ಕೇಳ್ತಾ ಇದ್ದಾಳೆ, ಅವಳಿಗೆ ಮಾಡಿಕೊಡ್ಬೇಕು. ಆಲ್ರೆಡಿ ನಾನು ಅವಳಿಗೆ ಅವಳಿಗೆ ಒಂದು ಎರಡು ಮೂರು ಸತಿ ಮಾಡಿಕೊಟ್ಟಿದ್ದೀನಿ, ಮತ್ತೆ ಮತ್ತೆ ಅವಳು ಅದನ್ನು ಕೇಳ್ತಾಯಿದ್ಲು. ನೋಡಿ ಇಲ್ಲಿ ನಾನು ತುಂಬ ಚೆನ್ನಾಗಿ ಫ್ರೈ ಆಗಿದೆ ಒಂದು. ಆ್ಯಕ್ಚುಲಿ ಇದೇ ಲೇಟಾಗಿ ಹಾಕಿದ್ದು, ಇದೇ ಬೇಗ ಹಾಕಿದ್ದು, ಯಾಕೆಂದರೆ ನಾನು ಕೆಳಗಡೆ ತುಪ್ಪ ಆಗಲಿ ಎಣ್ಣೆ ಆಗಲಿ ಬಟರ್ ಏನೂ ಹಾಕಿಲ್ವಲ್ಲ, ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಸೊ ಆದರೂ ಕೂಡ ಬಂತು ನೋಡಿ, ಆಯಿತು. ತುಂಬಾ ಸಿಂಪಲ್ ರೆಸಿಪಿ. ಈಗ ಆ ಕಡೆನೂ ಬೆಂದಮೇಲೆ ತೆಗ್ದು ತಿನ್ನೋದಷ್ಟೇ. ತುಂಬಾ ಟೇಸ್ಟಿಯಾಗಿತ್ತು ಗೈಸ್, ನನಗಂತೂ ತುಂಬ ಇಷ್ಟ ಆಯಿತು. ಫ್ರೆಂಡ್ಸ್, ವಿಡಿಯೋ ಇಷ್ಟು ತನಕ ನೋಡಿದ್ದಕ್ಕೆ thank you so much.